ಇವತ್ತು ಕಾರವಾರ ಜಿಲ್ಲಾಧಿಕಾರಿ ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠ ಅಧಿಕಾರಿ ಮತ್ತು ರಿಜಿಸ್ಟ್ರಾರ್ ಅವ್ರ ಮೂರೂ ಜನರಿಗೆ ಇವತ್ತೊಂದು ಲಾಸ್ಟ್ ವಾರ್ನಿಂಗ್, ಒಂದು ಎಚ್ಚರಿಕೆಯ ಮನವಿಯನ್ನು ಕೊಡಕ್ಕೆ ಬಂದಿದ್ದೀವಿ ನಾವು. ಕಳೆದ ಒಂದು ತಿಂಗಳಿಂದ ಮುಂಡಗೋಡನಲ್ಲಿ ನಿರಂತರವಾಗಿ ಪ್ರತಿಭಟನೆಗಳು ಮತ್ತು ಕಂಪ್ಲೇಂಟು ಎಲ್ಲ ಆಗಿದೆ. ಆದರೂ ಕೂಡ ಯಾವುದೇ ಕ್ರಮ ತಗೊಳ್ತಾ ಇಲ್ಲ. ಲವ್ ಜಿಹಾದ್ ಸಂಬಂಧಪಟ್ಟಾಗೆ ಒಬ್ಬ ಯುಟ್ಯೂಬರ್ Khwaja, ಅಂದರೆ ಮುಕಳಪ್ಪ ಅಂತ ಹೇಳ್ತಾರೋ, ಆ ಹೆಸರು ಕೂಡ ನಾವು ಉಚ್ಚಾರ ಮಾಡೋದೇ ಒಂಥರ ಅಸಹ್ಯ ಅನಿಸ್ತಾ ಇದೆ. ಅವನು ಬಹಳ ದೊಡ್ಡ ಜಾಲ ಇದೆ, ಬರೇ ಒಂದು ಹುಡುಗಿದಲ್ಲ ಇದು. ಬಹಳ ದೊಡ್ಡ ಪ್ರಮಾಣದಲ್ಲಿ ಹಿಂದೂ ಹುಡುಗಿಯರನ್ನು ಫಸಾಯಿಸಿ, ಲವ್ ಜಿಹಾದಲ್ಲಿ ಫಸಾಯಿಸಿ, ಬುರ್ಕ ಹಾಕಿಸಿ ಗೋಮಾಂಸ ತಿನ್ನಿಸುವಂಥ ಭ್ರಷ್ಟ ನೀಚ ಕೆಲಸ ಮಾಡ್ತಾ ಇರುವಂಥ ಆ Khwajaನ ವಿರುದ್ಧ ಈಗಾಗಲೇ ಅವರ ತಾಯಿ ಬಂದಿದ್ದಾರೆ ಇಲ್ಲಿ. ಆ ಹುಡುಗಿ ಗಾಯತ್ರಿ ಅಂಥೇಳಿ, ಆ ಗಾಯತ್ರಿ ಅವರ ತಾಯಿ ಬಂದಿದ್ದಾರೆ. ಸೊ ಅವರೇ ಕಂಪ್ಲೇಂಟ್ ಕೊಟ್ಟು ಒಂದು ತಿಂಗಳಾದರೂ ಕೂಡ ಇನ್ನೂ ಅವ್ರಿಗೆ ಯಾವುದೇ ಪ್ರಕ್ರಿಯೆ ಆಗಿಲ್ಲ. ಇದು ಒಂದು ಭಾಗ. ಇನ್ನು ಎರಡನೇದು, ಮದುವೆ ಆಗಿದೆ, ರಿಜಿಸ್ಟರ್ ಆಗಿದೆ ಅಂತನ್ನುವಂಥದ್ದು ಒಂದು ಹೇಳಿಕೆ ಕೊಡ್ತಾ ಇದ್ದಾರೆ. ಎಲ್ಲ ಬೋಗಸ್ ದಾಖಲೆಗಳನ್ನು ಕೊಟ್ಟಿದ್ದಾರೆ. ಯಾಕೆ ಹಿಂದೂ ಹುಡುಗಿಯರೇನು ಪುಕಾಟೆ ಬಿದ್ದಿದ್ದಾರಾ? ಅವನು ಹೇಳ್ತಾನೆ, ಸೊಕ್ಕಿನಿಂದ ಹೇಳ್ತಾನೆ, ಮುಸ್ಲಿಂ ಹುಡುಗಿಯರು ದುಡ್ಡು ಕೊಟ್ಟರೆ ಬರೋದಿಲ್ಲ, ಹಿಂದೂ ಹುಡುಗಿಯರು ದುಡ್ಡು ಕೊಟ್ಟರೆ ಬರ್ತಾರೆ ಅಂತ ಹೇಳ್ತಾನೆ. ಯೂಟ್ಯೂಬ್ನಲ್ಲಿ ಬರೇ ಹಿಂದೂ ಹುಡುಗಿಯರನ್ನ ಉಪಯೋಗಿಸ್ಕೊಳ್ತಾ ಇದ್ದಾನೆ ಅವನು. ಅವನದೊಂದು ಫಾರ್ಮ್ ಹೌಸ್ ಇದೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಕೂಡ ಸಾಮೀಲಿದೆ ಇದರಲ್ಲಿ. ಸೊ ಪೊಲೀಸ್ ಡಿಪಾರ್ಟ್ಮೆಂಟ್ ನಿಮ್ಮ ಮನೆಯಲ್ಲಿದ್ದಂಥ ಹೆಣ್ಮಕ್ಳು ಎತ್ಕೊಂಡು ಹೋದಾಗ ನಿಮಗೆ ಗೊತ್ತಾಗತ್ತೆ. ಯಾರ್ದೋ ಯಾರ್ದೋ ಹೆಣ್ಮಕ್ಳನ್ನ ತಗೊಂಡು ಹೋದಾಗ ನೀವು ಮಜಾ ಮಾಡ್ತೀರಿ. ನಿಮ್ಮ ಮನೆಯಲ್ಲಿದ್ದಂಥ ಹೆಂಡತಿ ನಿಮ್ಮ ಹೆಣ್ಮಕ್ಳನ್ನು ತಗೊಂಡು ಹೋದಾಗ ಆವಾಗ ನಮ್ಮ ನೆನಪಾಗತ್ತೆ, ಶ್ರೀರಾಮ ಸೇನೆ ಹಿಂದೂ ಸಂಘಟನೆ ನೆನಪಾಗತ್ತೆ ನಿಮಗೆ. ಇಂಥ ಮುಕ್ಕಳಪ್ಪಗಳು ನಿಮಗೆ ಬೆನ್ನು ಹತ್ತಿದಾಗ ಗೊತ್ತಾಗತ್ತೆ. ಅಂಥ ಎಚ್ಚರಿಕೆ ಇವತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಕೂಡ ಸಾಮೀಲಿದೆ ಅಂತ ಅನ್ನುವಂಥದ್ದು ಹೇಳ್ತೀನಿ. ಅಲ್ಲಿ CPI ಉದ್ದಟತನದಿಂದ ಮಾತಾಡ್ತಾ ಇದ್ದಾರೆ. CPI ಯಾವುದೇ ರೀತಿಯ ಕ್ರಮ ತಗೊಳ್ಳದೆ ಅವ್ರ ಕಡೆಯಿಂದ ದುಡ್ಡು ತಗೊಂಡಿದ್ದಾರೆ ಅಂತ ಅನ್ನುವಂಥದ್ದು ಹೇಳ್ತೇನೆ ನಾನು. ಸೊ ಅಂಥ ಇವತ್ತು ಅಲ್ಲಿ IO ಯಾರಿದ್ದಾರೆ, CPI ಯಾರಿದ್ದಾರೆ, ಅವರನ್ನು ಬದಲಾಯಿಸಬೇಕು ಮತ್ತು ಮದುವೆ ರಿಜಿಸ್ಟರ್ ಆಗಿದ್ದನ್ನು ರದ್ದು ಮಾಡಬೇಕು, ರಿಜಿಸ್ಟರನ್ನು ಸಸ್ಪೆಂಡ್ ಮಾಡಬೇಕು ಮತ್ತು ಕಂಪ್ಲೇಂಟ್ ಪ್ರಕಾರ ಕ್ರಮ ತಗೊಳ್ಬೇಕು ಅಂತನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಇದನ್ನೆಲ್ಲವನ್ನು ಅವಳ ಮೇಲೆ ಪ್ರಯೋಗ ಮಾಡಿದ್ದಾರೆ, ಬ್ಲ್ಯಾಕ್ ಮ್ಯಾಜಿಕ್ಕು ಮಾಡಿದ್ದಾರೆ. ಸೊ ಇದರಿಂದ ಎಲ್ಲ ಆಗಿದೆ. ಆಯಿತು, ಅವರು ಒಪ್ಪಿಗೆ ತಗೊಂಡೇ ಮದುವೆ ಆಗಿದ್ದಾರೆ ಅಂತ ಅಂದ್ಕೊಳ್ಳೋಣ. ಅವರು ಒಪ್ಪಿಗೆ ಮದುವೆ ಆಗಿದಂಥ 164 ಏನು ಒಂದು ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ, ಅದಕ್ಕಿಂತ ಮುಂಚೆ FIR ಆಗಿದೆ. ಆ FIRನಲ್ಲಿ ಯಾವ ಸೆಕ್ಷನ್ಗಳನ್ನು ಹಾಕಬೇಕು ಅದನ್ನೂ ಹಾಕಿಲ್ಲ. ಬಚಾವ್ ಮಾಡುವಂಥ ಪ್ರಕ್ರಿಯೆ ನಡೀತಾ ಇದೆ. ಮುಸ್ಲಿಂ ಅಂದ್ಕೂಡಲೇ ಬಚಾವ್ ಮಾಡ್ತಾರೆ, ಮುಸ್ಲಿಂ ಅಂದ್ಕೂಡಲೇ ಹಿಂದೆ ಸರಿತಾರೆ. ಇದೇ ಹಿಂದೂ ಆಗಿದ್ರೆ ಇದೇ ಹಿಂದೂ ಹುಡುಗ ಮುಸ್ಲಿಂ ಹುಡುಗಿ ಆಗಿದ್ರೆ ಇಷ್ಟೊತ್ತಿಗೆ ಏನೇನಾಗ್ತಿತ್ತು? ಸೊ ಎಲ್ಲ ಎಷ್ಟಂತ ತಾಳ್ಮೆ ರೀ. ನಮ್ಮ ಹಿಂದೂ ಹುಡುಗಿಯರೇನು ಬೀದಿಗೆ ಬೀದಿಗೆ ಬಿದ್ದಿದ್ದಾರಾ?